ಎಷ್ಟೊಂದು ಫೋಟೋಗಳೆಲ್ಲ ತಕ್ಕೊಂತ ಇದೀವಿ, ಎಲ್ಲೋ ಹೋಗೋರಿದೀವಿ. ಬಿಗ್ ಸರ್ಪ್ರೈಸ್ ಐತಿ. ರೆಡಿ ಆಗಿದೀವಿ, ಈಗ ಹೋಗೋಣ ನಡೀರಿ ಎಲ್ಲಾರು. ಎಲ್ಲಿ ನೋಡೋದು?
ಅಲ್ಲೇ ನೋಡ್ರಿ, ಆ ಕ್ಯಾಮ್ರಾ ಆ ಕ್ಯಾಮ್ರಾ.
ಅಲ್ಲಿ.
ಇವು ಚಪ್ಪಲ್ ಮಸ್ತ್ ಅದಾವಲ್ಲ.
ಈ ಕಡೆ ಆ ಕಡೆ ನೋಡ್ರಿ.
ನನ್ ಚಪ್ಪಲ ತೆಗಿಂದ್ರ ಅದು.
ಚಲೋ ಆಯ್ತು.
ಇಲ್ಲ ಇಲ್ಲ ಇಲ್ಲ.
ಸೆಲೆಬ್ರಿಟಿ ಟೈಪ್ ಅದ ಫೋಟೋಗ್ರಫಿ.
ಹಾ.
You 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 yes.
Paneer.
Cheese.
You you.
Smile you.
ತೆಗೆದು ಕೊಡ್ತಾರೆ ಅತ್ತ ಚಾಚು ಕೊಟ್ ನೀ ಇದ್ರಾಗ ತೆಗಿತಿದ್ರು ಆ ಚಾಚು ಕೊಡಪ್ಪು.
ಹಾ, ಸಾಂಬಾರ್.
ನಿಮಗ ಒಂದು ಬಿಗ್ ಸರ್ಪ್ರೈಸ್ ಅದ. ಏನಂತ ನಿಮಗ ಹೇಳ್ತೀವಿ. ಅಲ್ಲಿ ಹೋಗೋರದೇವಿ, ನಮಗ ಅದು ಏನ್ ಗೊತ್ತಿಲ್ಲ.
ಹ್ಮ್
ಅಪ್ಪು ನಮಗ್ ರೆಡಿ ಮಾಡ್ಸಿದಾನ, ಹೋಗೋದದ ಅಂತ ಹೇಳಿದಾನ.
ಹ್ಮ್
ಎಲ್ಲಿ ಅಂತ ಹೇಳಿ ನೋಡೋದದ ಅಲ್ಲಿ.
ಹ್ಮ್
ಅಪ್ಪು, ನಮ್ಗೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯ? ಅಭಿಮಾನಿಗಳಿಗೆ ಹೇಳ್ಬಲ್ಲ. ಏನ್ ಪಾಪ, ಒಮ್ಮೆ ಸಡನ್ ಆಗಿ ಹೋದು ಅಂದ್ರೆ ಹೆಂಗ? ಸರ್ಪ್ರೈಸ್ ಪಾರ್ಟಿನ.
ನಿಂಗ್ ಗೊತ್ತಿಲ್ಲ.
ಅಮ್ಮ ಗೊತ್ತೈತಿ, ಅಪ್ಪ ಗೊತ್ತಿಲ್ಲ.
ಅದ ನಮಗ ಸ್ವಲ್ಪ ಸ್ವಲ್ಪ ಗೊತ್ತೈತಿ, ಆದ್ರೂ ಅಪ್ಪಗ್ ಸ್ವಲ್ಪ ಜಾಸ್ತಿ ಗೊತ್ತೈತಿ ಅನ್ಸತೈತಿ ನಂಗೆ.
ಅವ್ರಿಗೆ ಫುಲ್ ಸರ್ಪ್ರೈಸ್ ಐತಿ.
ಆಮೇಲೆ ಚಿನ್ನು ಅಂತೂ ಪಾಪ ಅದ್ರ ಬಗ್ಗೆ ಗೊ- ಏನು ನಾವು ಇದನ್ ಮಾಡಕ್ ಕೊಟ್ಟಿಲ್ಲ ಅವ್ರಿಗೆ.
ಏನು ಗೊತ್ತಿಲ್ಲ. ಹಾ,
ಆ ಚಿನ್ನುಗ್ ಏನು ಗೊತ್ತಿಲ್ಲ. ಅದಕ್ಕೆ ಅಲ್ಲಿ ಹೋದ್ಮೇಲೆ ನೋಡ್ಬೇಕು ಏನೇನ್ ಆಗ್ತದೆ ಏನಿಲ್ಲ ಏನ್.
ಸಮು ಗೊತ್ತಿರ್ಬೇಕಲ್ರಿ.
ನಾ ಅಂತೂ ಭಾಳ ಎಕ್ಸೈಟೆಡ್ ಅದೇನಿ.
ನಿಮ್ ಜೊತೆ ನಾವು ಎಕ್ಸೈಟೆಡ್ ಅದು ಈಗ.
ಅದೇ ಹಂಗೆ ಆಗ್ಬಿಟ್ಟದ. ಫಸ್ಟ್ ಟೈಮ್ ಈ ರೀತಿ ನಮಗ ಒಂಥರ ಹಿಂಗಿದಾಗ್ತಾ ಇದೆ. ಆಮೇಲೆ
ಫೋಟೋ ಕಾಡ,
ನಾ ಶೂ ಹಾಕೊಂಡ್
ವಾಪಸ್ ವಾಪಸ್
ಫೋಟೋ ಕಾಡ. ಒಂದ್ ದೊಡ್ಡ ಸರ್ಪ್ರೈಸ್ ಅಂದ್ರ ಫೋಟೋ ತಕೊಳ್ಳೋದ ದೊಡ್ಡ ಸರ್ಪ್ರೈಸ್ ಆಗೈತಿ.
ಅದೇ ಹಂಗೆ ಆಗೈತಿ. ಇಲ್ಲ, ಅದ ವ- ಅದು ವಾತಾವರಣ ಇರ್ತದಲ್ಲ, ವಾತಾವರಣ ಒಳಗ ಬಹಳ ಬದಲಾವಣೆಗಳಾಗ್ತಾವ.
ಹ್ಮ್
ಮತ್ತ ಹೆಂಗಿರ್ತದ ನೋಡ್ಲ ಅದ.
ಹ್ಮ್
ಇವಾಗ
ನಿಮ್ ಔಟ್ಫಿಟ್ ಬಗ್ಗೆ ಹೇಳ್ರಿ.
ಆ, ನಾ ಅದು ಫಸ್ಟ್ ಟೈಮ್ ನಾನು ಈ ರೆಡ್ ಒನ್
ಅಮ್ಮ ನಿಂದ ಔಟ್ಫಿಟ್ ಭಾಳ ಚಲೋ ಐತಿ.
ಗೌನ್ ಗೌನ್.
ಪೀಸ್ ಹಾಕೊಂಡಿದ್ದೀನಿ ಗೌನ್.
ಹಾ,
ನಾನು ಯಾವಾಗ ಈ ರೀತಿ ರೆಡಿ ಆಗಿರ್ಲಿಲ್ಲ. ಆಮೇಲೆ ಏನೋ ಅದು ರೆಡ್ ಕಲರ್. ಸ್ಟಾರ್ಟ್ ಮಾಡೋಣ. ಓಕೆ, ಬಾಯ್. ಬರ್ರಿ ಬೇಗ ನಡೀರಿ ಎಲ್ಲರೂ. ಭಾಳ ಬೇಗ ಸರ್ಪ್ರೈಸ್ ಐತೆ ಅಂತ ಏನ್ ಗೊತ್ತಿಲ್ಲ.
ಹೌದು,
ಹಾಯ್.
ಬಾಯ್ ಬಾಯ್.
ಎಷ್ಟೊಂದು ಕಾರುಗಳು ನಿಂತಿದಾವ. ನಾವು ಫಸ್ಟ್ ಟೈಮ್. ಹಾ ಹಾ
ಬಾಳ.
ಫಸ್ಟ್ ಟೈಮ್ ಗಾಡಿ ಗಾಡಿ ಅಯ್ಯೋ ಇಲ್ಲಿ ಬಾ.
ಹಾ.
ಹಾ ಹಾ
ಐತ್ ನೋಡ್ರಿ, ಸಮೀಪ ಐತ್ರಿ ನಿಮ್ಗೆ.
welcome event ಏನಾಗ್ತೈತೆ ನನ್ನ ಸಮಯ ಫಸ್ಟ್ ಟೈಮ್ ಯಾವಾಗ ಬಂದಿಲ್ಲ.
ಹೌದಾ? ಯಾರು ಬರ್ತಡೇ ಮಾಡತ್ತಾರ?
ಹ್ಮ್ ಇದೇನು ಸೈರಾಟ್ ಹಚ್ಚಿಬಿಟ್ರೆ ಡ್ಯಾನ್ಸ್ ಮಾಡ್ಕೋತ ಬರೋದೈತಿ. ಸೈರಾಟ್ ಚಲೋ ಆಗೈತೆ.
ಅಮ್ಮ
ಆಕ್ಷನ್ ಸ್ಟಾರ್ಟ್ ಆಗೈತೆ.
ಹಾ,
ಹಾ.
ಈಗ ಹ್ಯಾಪಿ ಬರ್ತ್ಡೇ ಅಂತ ಕೇಳ್ತಾ.
ಹೌದು, ಬಾಳತ್ತಾತಲ್ರಿ ನಾವ್ ಬಂದ.
ಬರ್ತ್ಡೇ ಮಾಡ್ತಾ ಇದ್ದಾರೆ, ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ.
ಹಲೋ,
ಯಾರು ಇದು?
ಏನ್ ಮಾಡತ್ತಾರ ಅಂತ ಎಲ್ಲಾರು ನೋಡ್ತಾರ ಕಾರಣ ಇವ್ರು ಅಂತ ಅಂದ್ಬಿಟ್ಟು ಅಲ್ಲೇ ನಿಂತಿರಲ್ಲ ನೀವು.
ಅಲ್ಲ, ಅದು ಹ್ಯಾಪಿ ಬರ್ಡೇ ಕರೆಕ್ಟ್ ಐತಿ.
ಅಲ್ಲ, ಬಹಳ ಒಂಥರ ಎಷ್ಟು ಸರ್ಪ್ರೈಸ್ ಇದು.
ಅಂಕಲ್ ಹ್ಯಾಪಿ ಬರ್ಡೇ ತಗೊಂಡಾರ.
ಏನಿದು ಇದೆಲ್ಲ?
ಹಾಯ್ ಸರ್.
ಹಲೋ, ಆರಾಮಿದ್ದೀರಿ?
ಹಾಯ್ ಸಮು. ಸರಿ, ಆರಾಮ್.
ಆರಾಮ್ರಿ? ಆರಾಮಕ್ಕ?
ಏನಮ್ಮ, ಏನ್ ಫುಲ್ ಬ್ಯಾರೆನ ಎಲ್ಲ
ಎಷ್ಟು ವರ್ಷ ಆಯ್ತು ಬನ್ನಿ ನೋಡಿ. ಆರಾಮ್ ಬಂದು ಚಲೋ ಆತ. ನಾವ್ ಹೇಳ ಫೋನ್ ಮಾಡ ಮಾತಾಡೋದು ಅಷ್ಟ್ರಾಗನ ಇದು ಹೋಗ್ಬಿಡ್ತು, ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು. ಅಲ್ಲಿ ಪೆಟ್ರೋಲ್ ಬಂಕ್ ನಿಂತು ಮತ್ತೆ ಚಾರ್ಜ್ ಮಾಡಿಸ್ಕೊಂಡು ಅದ್ರ ಮ್ಯಾಗ ಮಾಡ್ಕೊಂಡು
ಅಲ್ಲ, thank you thank you. ಅವರು ಬರ್ತಡೇ ಅಂತ ಹೇಳಿ ಕರ್ಕೊಂಡು ಬಂದೀವಿ.
ನಿಂತ್ಕೋರಿ.
ಮತ್ತೆ ನೀ ಯಾಕೆ ಇಷ್ಟು ರೆಡಿಯಾಗಿ ಬಂದಿ? ನಿಂಗೆ ಗೊತ್ತಿರ್ಲಿಲ್ಲ.
ಮಸ್ತ್ ಗ್ರ್ಯಾಂಡ್ ಸೆಕ್ಸಿ ಕಾಣ್ತಾ ಇದ್ದಾರೆ ಇಬ್ರು. ಸೀರಿಯಸ್ಲಿ ಸೀರಿಯಸ್ಲಿ ಬರ್ರಿ ಬರ್ರಿ.
ನಾ ಅಪ್ಪನ ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ.
ವಿಡಿಯೋ ಮಾಡಿರಲ್ಲ, ಒಂದ್ ಸ್ವಲ್ಪ ಹಿಂಗ್ ನಿಲ್ರಿ ಎಲ್ಲಾರು.
ಮಾಡತ್ತೀವಿ ಇನ್ನು. ಹಾ, ಇದೊಂದ್ ಸ್ವಲ್ಪ ಮಾಡ್ತೇನ್ರಿ ನಾ.
ಅಲ್ಲ, ಏನ್ ಮಾತಾಡ
ಏ ಬರೀಲ್ಲ, ಏನೇನು ಮಾಡ್.
ಏನು
ಏ ಬರ್ಲ ಮುಂದೆ ಸಮು ಶರು.
ಅಲ್ಲ, ಏನ್ ಮಾತಾಡ್ಲಿ, ಏನ್ ಮಾಡ್ಲಿ? ಅಲ್ಲ, ನಾವು ಮಾಡೋದಿದೆ.
ಸ್ಟಾರ್ಟ್ ಆಗ್ಲಿಕ್ಕೆ ಬಂದದ.
ಪೂರಿ
ಸ್ಟಾರ್ಟ್ ಆಗಿಲ್ಲ.
ಪೂರಿ ಹೋದ್ರು ಫೋನಿಗೆ ಅಂತ ನಂಗೆ ಮೇರಿ ಕ್ರಿಸ್ಮಸ್
ಚೆನ್ನಾಗಿತ್ತು ಅವಾಗ ನೋಡಿದ್ದೆ.
ಅಲ್ಲ, ಶಾಬಾಸ್, ಮುಂದೆ ಹೋಗ್ಲ ನೀವೆಲ್ಲ.
ಏ ಬರೀಲ್ಲ, ಎಲ್ಲಾರು ಮಾಡೋದ.
ಸ್ಟೆಪ್ಸ್ ಹಾಕ್ರಿ, ಸ್ಟೆಪ್ಸ್ ಹಾಕ್ರಿ. ಮಾಡಿ ಮಾಡ್ರಿ
ನಾವು ಸುಮ್ಮನೆ ನಿಲ್ಲೋದ, ಏನ್ ಮಾಡೋದ?
ಏ ಮಾಡ್ಲ ನೀವು, ಖುಷಿ ಇಲ್ಲ ನಿಮ್ಗೆ?
ನಾವು ಮಾಡೋದ ರೀ.
ಏನ್ ಎಕ್ಸೈಟ್ಮೆಂಟ್ ಅಥವಾ
ಸರ್, ಮಾಡ್ರಿ.
ಅಲ್ಲ ಅಲ್ಲ, ನೀವು ನೋಡಿ ತಾವದವ್ರಾಗ್ಯಾವ ನಾವು.
ಮ್ಯೂಸಿಕ್ ಟ್ರ್ಯಾಕ್ ಬೇಕದಕ್ಕ, ಟ್ರ್ಯಾಕ್ ಬೇಕು ಕರೆಕ್ಟ್ ಆಗಿದೆ.
ಮ್ಯೂಸಿಕ್ ಬೇಕು, ಮ್ಯೂಸಿಕ್ ಹಾಕಲ್ಲ ಶರು.
ಅದೇ ಹಾಡ ಅದ ಆವಾಜ್ ಬರೋದು.
ಆಯ್ತು.
ಓಕೆ.
ಯಾವಾಗ ಬಂದಿದ್ರಿ ನೀವು ಇಲ್ಲಿ?
ಆ ಮರದಿಂದ ಒಂದ್ ಅರ್ಧ ಗಂಟೆ ನಿಂತಿದ್ವಿ.
ಅಲ್ಲ, ನಮ್ ಶ್ರೀದೇವಿನ ಇದು ಯಾರು ಇವ್ರೆ?
ನೋಡ್ರಿ, ಅಷ್ಟ್ ಪ್ರೀ ಪ್ಲಾನ್ ಬಂದಾರ್ರಿ ಅವ್ರು.
ಈ- ಅದ ಎಷ್ಟು ಪ್ಲಾನಿಂಗ್ ಹೆಂಗ್ ಮಾಡ್ಯಾಳ ನೋಡ್ಲ. ಇವಳು ನೋಡಿ, ಇವಳು ಏನು ಧೃತಿ ಏನ್ ಬ್ಯಾರೆ. ನನಗಂತೂ ಏನ್ ಮಾತಾಡ್ಬೇಕಂತಾನು ಗೊತ್ತಾಗವತ್ ಈಗ ಇವ್ರು ನೋಡಿ ಎಲ್ಲ. ಬಹಳ ನಮ್ ಸಲುವಾಗಿ ಬಿಗ್ಗೆಸ್ಟ್ ಸರ್ಪ್ರೈಸ್ ಅದ ಅಂತ ಹೇಳಿದೆಲ್ಲ ನಾನ್ ನಿಮ್ಗೆ. ಆ, ನಿಜವಾಗ್ಲೂ ಬಹಳ ಖುಷಿ ಆಗೋದ ಸೀನ್ ಅದ ಇದು.
ಪಕ್ಕಾ ಬೆಂಗಳೂರ್ದವ್ರ.
ಹಾ, गळ्यात साखळी सोन्याची कोणाची.
ಚಿ.
ಆಯುಷ್ ಬಿ ಕಾಳಿ आणि ಬಾಪೂಸ್ ಬಿ ಕಾಳಿ.
ನೋಡಿ ಏನ್ ಹೇಳ್ತಾರೆ. ಓಕೆ ಬರ್ರಿ ಈಗ.
ಹ್ಮ್ ಹ್ಮ್
ಒಳಗೆ ಇಲ್ಲ, ಹೊರಗೆ ಹೊರಗೆ ಚಳಿ ಆಗತ್ತೆ.
ಅನ್ನ ನಿಂಗ್ ಕರಾತಿದ್ ನೋಡ, ನಿಂಗ್ ಕರಾತಿದ್ ನೋಡಣ್ಣ.
ಯಾರ್?
ಸೀದೆ ಮೋಶ.
ಬರ್ರಿ ಒಳಗ.
ನೀ ಅಂತೂ ತುಂಬಾ ಚೆನ್ನಾಗ್ ಕಾಣ್ಸತ್ತಿ.
ಸಬ್ಬು, ನೀನ್ ಯಾವಾಗ ದಪ್ಪ ಆಗ್ತೀಯ ನೀನು? ನೋಡ್ದಾಗ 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 ಒಂದೊಂದು ಸೆಂಟಿಮೀಟರ್ ಕಡಿಮೆನೇ ಆಗ್ತಾ ಬರ್ತಾ ಇದ್ಯಾ?
ಹಂಗೇನಿಲ್ಲ.
ಹಾ, ಹಂಗೇನಿಲ್ಲ. ಆಲ್ ಫೈನ್ ಇಲ್ಲ, all fine, good.
ಹಾ, thank you very much. Pavanika, ಹೀಗೆ ಕೂತ್ಕೋಬೇಡ, ಇನ್ನೂ ಟೈಮ್ ಇದೆ.
ನೀವು ಪಪ್ಪಾಗ ಏನಂತ ಹೇಳಿ ಕರ್ಕೊಂಡ್ ಬಂದ್ರಿ?
ನಾವ ಶರಣನ್ನದ ಫ್ರೆಂಡ್ ಬರ್ತಡೇ ಆಯ್ತ. ಇವುಗದೆಲ್ಲಾ ಸಾಮಾನ್ ಅಲ್ಲೇ ಇಡ್ರಿ ಅಂತ ಹೇಳ್ಬೇಕು. ಈಗ ಕುಂಡಾತಿಲ್ಲ.
ಬಿ ಎಸ್ ಸಿ ಇಲ್ಲ ತಗೊಂಡ್ರಿ.
ಪವನಿಕಾ.
ಶರಣಣ್ಣ ಫ್ರೆಂಡ್ ಬರ್ಡೇ ಅಂತ.
ಹಾ, ನಾವೆಲ್ಲಾರು ಹೋಗೋಣ ಬನ್ನಿ ಅಲ್ಲೇ.
ಹಾ, ಅಲ್ಲೇ. ಬಟ್
ಯುಗ್ ಬಾ ಬಾ.
ಬಾಳ್ ಬೆಚ್ಚಗೈತಿಲ್ಲ ಮಾತಾಡ. ಒಳಗೆ ಬಾಳ್ ಬೆಚ್ಚಗೈತೆ.
ಇವ್ರೆಲ್ಲಾರು ಯಾಕೆ ಬರತ್ತ?
ಒಳಗ್ ಫೈನಲ್ ಆಗೈತೆ. ಒಳಗ್ ಫೈನಲ್ ಆಗೈತೆ.
ಫೈನಲ್.
ಫೈನಲ್ ಆತಾ ನೋಡೋಣ.
ಹಾ, ಎಷ್ಟ್ ಎಷ್ಟ್ ಬೆಚ್ಚ ಬನ್ನಿ ನಾವು. ಅವ್ರು ಇನ್ನೊಬ್ರು ಗ್ರ್ಯಾಂಡ್ ಗ್ರ್ಯಾಂಡ್ ಎಂಟ್ರಿ ಕೊಡಾಕತ್ತಾರ.
ಯಾರು?
ನನಗ್ ಗೊತ್ತಿಲ್ಲ ನಮ್ ಪಪ್ಪ.
ನನಗಂತೂ ಗ್ರೂಪಿಂಗ್ ನೋಡತ್ತ ಏನೋ ಬ್ಯಾರೆ ಒಂದು ಫಿಲ್ಮ್ ಹೀರೋಯಿನ್ ಕರ್ಕೊಂಡ್ ಬಂದಂಗ. ಬ್ಯಾರೆನ ಹೇಳಲ್ಲ, ಭಾಳ ಚೇಂಜ್ ಆಗ್ಯಾಳ
ಅಲ್ಲೊಂದ್ ಐತಲ್ಲ ಹೀರೋಯಿನ್, ಫಿಲ್ಮ್ ಹೀರೋಯಿನ್.
ಬೆವರು ಇದೆ ಏನು ಹಚ್ಕೊಂಡಿರ್ಬೇಕು.
ನೋಡಿ, ಇಷ್ಟು ಸ್ಮಾರ್ಟ್ ಆಗಿ ನಿಧಾನಕ್ಕೆ ಅಲ್ಬೇಕು ಇಟ್ಕೊಂಡು ಮಾತಾಡ.
ನೋಡ್ರಿ ನೋಡ್ರಿ ಈ ಕಡೆ.
ಒಂದು ಕೆಲಸ ಮಾಡ್ರಿ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ನೀ ಬ್ಲ್ಯಾಕ್ ಹಾಕೊಂಡಿಯಲ್ಲ, ಚೆನ್ನಾಗ್ ಅನಿಸ್ತದೆ ನಿಂಗೆ.
ಇದು ಹಿಂಗೆ ಇಷ್ಟ ಐತಿ.
ಹಾ, ಅದು ಶೋ ಶೋ ಇದೆ ರೀ, ಅದು ಇದಿದೆ.
ಒಳಗಡೆ ಒಂದು ಟಿ ಶರ್ಟ್ ಹಾಕೋಬೇಕಿಲ್ಲ.
ಹಾ, ಇಷ್ಟೇ ಇರ್ಲಿ.
ಓಕೆ, ಸಾಕು ಸಾಕು. ಇವ್ರು ವಿಶು ಅಲ್ಲ.
ಒಳಗೆ
ಏನ್ ಅಲ್ಲ, ಇವ್ರು ವಿಶು ಅವರೇ ಅಲ್ಲ ಅಂತ ಕೇಳ್ತಾ ಇದ್ದೀನಿ.
ರೀ ರೀ ಇಲ್ಲಿ ಏನೋ ಅಣತಾರ ನೋಡ್ರಿ.
ಯಾಕ್ರಿ?
ಯಾಕೆ ಬರ್ತಾ ಬರ್ತಾ ಸಣ್ಣ ಹುಡುಗರಂಗೆ ಹಿಂಗೆ ಏನಿದೆಲ್ಲ ಇಷ್ಟ ಎಲ್ಲ ಇದು
ಈಗೆಲ್ಲ
ಬರ್ರಿ.
ನಾವು ನಿಜವಾಗ್ಲೂ ಇವ್ರಿಗೆಲ್ಲ ಆಕಾಶದಲ್ಲಿ ತೇಲ್ತಾ ಇದೀವಿ ಅನ್ಸ್ತದೆ, ಯಾಕಂದ್ರೆ ನೆಲದ ಮೇಲೆ ಇಲ್ಲ ನಾವು. ಇಲ್ಲ.
ಆಕಾಶದೊಳಗೆ ಸ್ವರ್ಗದೊಳಗೆ
ಹಾ, ಹಾ, ಹಂಗೆ ಆಗುದು ನಿಜವಾಗ್ಲೂ ಅದ. ಏನೋ ಸ್ಪೆಷಲ್ ಅದ ಅದು.
ನಮ್ಮ ಊರಿಗೆ ಒಂದು ನಮಗೆ ಸರ್ಪ್ರೈಸ್ ಮಾಡಿ
ಅವಳು ಯಾಕೆ ಪೌನಿಕ ಸೈಲೆಂಟ್ ಆಗಿದ್ದಾಳ?
ಟೈರ್ಡ್ ಟೈರ್ಡ್ ಆಗಿ ಜರ್ನಿ ಮಾಡಿ ಭಾಳ.
ಇವ್ರೇನ್ ಮಾಡ್ತಾ ಇದಾರವ ಮೌಸಿ ಮತ್ತೆ ಎಷ್ಟೊಂದೆಲ್ಲ ಬಿಗ್ ಸರ್ಪ್ರೈಸ್ ಮಾಡ್ಬಿಟ್ಟಾರ ಇದೆ.
ಹ್ಮ್ ನನಗೆ ಗೊತ್ತಿದ್ದು ಎಲ್ಲ ಆಟ ಮಾಡಿದೆ ಅಂತ ಹೇಳಿ ಅಂದ್ರೆ ಇದೆಲ್ಲ ತಯಾರು ಮಾಡ್ಕೊಂಡಿದ್ವಿ.
ನಾ ನಾ ಹ್ಮ್ ಹ್ಮ್ ಬೈತಾ ಇದ್ದಾರೆ.
ನಾನು ಇದ್ಯಾಕೆ ಬೇಕಂತ ಯಾಕೆ ಬೇಕಂತ ಹೇಳಿ ನನಗೆ ಮನ್ಯಾಗ ಇರೋ ಜಾಗ ಬಟ್ಟೆ ಅಂತ ಹೇಳಿ ಹೇಳಿದ್ವಿ, ಮತ್ತೆ ಚಿನ್ನ ಮಾಡಿದ್ವಿ. ಎಲ್ಲ ಗೊತ್ತಿದ್ದು ಒಂದು ಮಾತು ಹಂಗಲ್ಲ, ಇವನ್ ನಿನಗೆ ಗೊತ್ತಿಲ್ಲದೆ ಇರ್ತೀನಿ.
ಎಷ್ಟು ಜವಾಬ್ದಾರಿ ಇದು.
ಒಂದು ಮಾತು ಹೇಳಿ ನೋಡಿ, ಎಲ್ಲ ಗೊತ್ತಿರ್ಬೇಕು.
ಇದೆಲ್ಲ ಯಾವಾಗ ಮಾಡ್ಯಾರ?
ವಿಡಿಯೋ ನೋಡಿಲ್ಲ, ನೀ ಎಲ್ಕೊಂಡು ನೋಡ್ಕೊಂಬಿಟ್ಟ.
ಎಷ್ಟ್ ಕೊಡೋದು?
ಇಲ್ಲ, ಇಲ್ಲಿ ಹಿಂಗೆ ಇದೆ.
ಒಂದೊಂದು ಕೊಡೋದು.
ಹಾ, ಆರಾಮ್ಸೆ ಹಂಗ ಗಮನಿಲ್ದ ಜಗ ಬಾರ್ದಂಗ.
ನೀವು ಮಕ್ಕಳೆಲ್ಲ ಇದನ್ನ ಹಾಕೊಂಡ್ಬಿಡ್ರಿ.
ಹುಡುಗರಿಗೆ ಇಷ್ಟ ಅಲ್ಲ ಏನ್ ಎಲ್ಲಾರು
ಇಲ್ಲ, ಈಗೇನ್ ಅಂಕಲ್ಗಳು ಏನದಾರಲ್ಲ
ಏನಂತೆ ಪೌನಿಕರ್ ಕುಂದ
ಹಾಕೊಂಡಿಲ್ಲ ಹೋಗು.
ಈಗ ಇರ್ಲ.
ಸಾವಕಾಶ.
ಅಲ್ಲ, ಚಸ್ಮಾ ಮೇಲೆ ನೀನ್ ಮಾಡು, ನಾ ಆಮೇಲೆ ಆಮೇಲೆ ಮಾತಾಡ್ತೀನಿ. ಓ, ಮಸ್ತ್ ಮಸ್ತ್. ಇವೆಲ್ಲ ಹೆಂಗ ಅಡ್ಯಾಡತ್ತಲ್ಲ ಇದು? ಹಾ. ಮಂಚಾವ್ ಸೂಪ್ ಅಂತ ಆರ್ಡರ್ ಮಾಡ್ತಾ ಇದಾರೆ. ಈ ಕಡೆ ಮಕ್ಳು ಎಲ್ಲ ಹುಯ್ ಹುಯ್ ಮಾಡಿ ಮಕ್ಳದೆಲ್ಲ ನಡ್ದದ. ಇವಾಗ ಹೊಸ ಕಂಪನಿ ಫಸ್ಟ್ ಟೈಮ್ ಇವಾಗ ಸಿಕ್ಕಿದಾರೆ ಇಲ್ಲಿ. ಇವಾಗೆಲ್ಲ ಪರಿಚಯ ಮಾಡ್ಕೊತಾ ಇದಾನ. ಇಲ್ಲಿ ನೋಡಿ, ಇವ್ಳು ಹೆಂಗ್ ಮಾಡ್ತಾ ಇದಾರೆ. ಸಮೂಹ ನಡು ಸಿಕ್ಕಾಕೊಂಡ್ ಕೂತಾಗ ಇದ್ ಪಾಪ.
ಹಾ, ಅದು ಬರೋಬರ್.
ಅದೇ.
ಸಮೃದ್ಧಿ ಎಲ್ಲ ಕಡೆ ಸಮೃದ್ಧಿ ಬೇಕಲ್ಲ.
ಹ್ಮ್ ಅದೇ ಅವಳ ಅವಳ ಅಕ್ಕ ಅಲ್ಲಿ ಕೂತಾಳ.
Hello sir.
Hello hello.
ಬಿಟ್ಟು ಬಂದಿ ಊರಿಗೆ.
ನಮಸ್ತೆ ರೀ, ನಮಸ್ತೆ.
Thank you.
ನಮಸ್ತೆ ಶಿವರಾಜ್, ಹಾಯ್. ಚೆನ್ನಾಗೈತೆ.
ನೀವು ಫುಲ್ ಹ್ಯಾಂಡ್ಸಮ್ ಕಾಣಕತ್ತಿರಲ್ಲ ಈಗ. ಓಹೋ, ಇದು ನಮ್ ಗುಣ.
ಬರ್ರಿ ಈ ಕಡೆ ಬರ್ರಿ ಕಿಶೋರ್, ಬರ್ರಿ ಈ ಕಡೆ.
Thank you.
ಈ ಕಡೆ ಸೈಡ್ ಯಾರ ಕಡೆ ಯಾರಾದ್ರೂ ವಿಡಿಯೋ ಮಾಡ್ರಿ. ಬರ್ರಿ. ಇದು ತಗೋ ಸರಿ. ಏನದು?
ಕೈ ಮುಗಿಬೇಕಾ? ನಾವೇನ್ ಮಾಡೋದು?
Once again, one, two, three. Wish you all a very happy new year.
Wish you all a very happy Christmas. Once again officially. ಇಲ್ಲ, ಅದೇನಾಗಿತ್ತು, ಆಕಿ ಬಂದಾಗ ಮಾಡೋದಿತ್ತು. ಇವತ್ತು ಬೆಳಿಗ್ಗೆ ಮೆಸೇಜ್ ಬಂತು, ಇನ್ನೂ ತಿಂಗಳ ಆಗ್ಬೋದು ನನ್ನ.
ಇದು ಸರಿ ಹಾಕೋಣ ಇಲ್ಲ ಬೇಡ.
ಅಲ್ಲ, ವಿಶ್ವ ಶಿವ ಶಿವ. ಅಯ್ಯ, ಅವ್ನ್ ಮುಂದಿದ್ದಾರೆ, ಅವನ ಹೆಸರು ವಿಶ್ವನೇ ಬರಾಕತ್ತೈತೆ. ಹಿಂದಿನ ಹಿಂಗ ಆಗುತ್ತೆ.
ಅದೇ ಅದೇ ಭಾಳ ಅದ.
ಸರ್ವಿಸ್ಗಿಂತನೂ ಮುಂದಿನ ಜೀವನ ಇನ್ನೂ ಸುಖಪೂರ್ಣ ಆಗ್ಲಿ ಸರ್ ನಿಮ್ದು. ಇನ್ನೂ ಹೆಚ್ಚಿಗೆ ಆಕ್ಟಿವಿಟಿ ಇದೇ ತರ ನಡೀತಾ ಇರ್ಲಿ, ಅದ ನಮ್ಮ ಹಾರೈಕೆ.
ಅಂಕಲ್ ರೀ.
ಹೌದು, ಸಾರಿ.
ಎಲ್ಲಿ ನಡೀತೈತೆ?
ಅವನಿಕಾ.
Thank you very much, sir and Shivraj Kumar. Totally
Okay.
Okay okay.
ಏ, ಇಷ್ಟಪಟ್ಟ ತೆಗೆದ್ರಲ್ಲ ಮೊದಲು ಕೇಕ್ ಕೇಕ್ ಎದ್ರದಂತ ಗೊತ್ತಾಗ್ಲಿ ಅಲ್ಲ.
ಬಾ.
Senior principal
ಆಮೇಲೆ ಆಮೇಲೆ.
Happy retirement time.
Pavanika, ನೀನ್ ಎಲ್ಲಿ ಕುತ್ಕೋತೀಯ?
ಹಾ, ನೋಡಿ ನೋಡಿ, ಎಲ್ಲಾ ಕಡೆ ನೋಡ್ ಬರ್ರಿ. ಮಾತೇನಿಲ್ಲ, ಬರ್ರಿ. ಅವ್ರೇನ್ ಹಾಕೋತಿದಾರ ನೋಡಿ, ಎಂಜಾಯ್ ಮಾಡ. ಅಯ್ಯೋ, ಎಷ್ಟು ಬಾರಿ ಇದಾವ ಓ ಮೀನಾ ಇದ್ ನೋಡಿ. ನಡ್ರಿ ಈಗ ಮನಿ. ಬಾರ್ಬಿ ಬಾರ್ಬಿ ಅಂತ ಬೆನ್ನ ಹೊತ್ಕೊಂಡ್ ನಂದು.
ಬಾರ್ಬಿ ಏನು ಬಾರ್ಬಿ?
ಗೊತ್ತಿಲ್ಲ. ಹ್ಮ್.
ಲೈಟ್ ಬಾ.
ಇದು ಲೈಟ್ಸ್ ಇದು ಇರೋದು ಅದಕ್ಕಿದೆ.
ಏನಾಯ್ತು?
ಏನು?
ಹೌದು ಹೌದು. ಹಾ, ಈಗ ಪಟ್ಟಿ.
ಬಹಳ ಬಹಳ ಸೈಲೆಂಟ್ ರೀ, ಬಹಳ ಖುಷಿ.
ಎಸ್.
Okay sir. ಮಸ್ತ್.
ಹ್ಮ್ ಹಂಗ ಮಾತಾಡ್ಕೋತ ಬಂದ್ಬಿಡ್ರಿ.
ನಿಮ್ ಕಡೆ ಐತಿ, ನಾ ಬ್ಯಾಗ್ ತಗೋಬೇಕು.
ಇಲ್ಲಿ ಹೋಗುವಾಗ ಬೆಚ್ಚಗಾಗಿ
ಸಮು, ಸಮು, ವಿಡಿಯೋಸ್ ಫೋನ್ ಇಡಿ.
ಕಂಪ್ನಿ ಸಲುವಾಗಿ ಬೆಚ್ಚಗಾಗಿ ಹೊಂಟಿವಿ.
ಅದೇ ಅದೇ, ಇದು ಚೆನ್ನಾಗೈತೆ. ಹಾ, ಅದೇ ಅದೇ ಕೊಡ್ರಿ. ಬರ್ರಿ. ಆಯ್ತು, ಈಗ ಹೋಗ್ಬೇಕಂತ ನಿಮ್ಮ ವಿಡಿಯೋ ನಿಮ್ ಕೈಯಾಗ ಇರೋದು ಅದು. ಅವ್ರಿಗೆ ಭಾಳ ವಿಡಿಯೋ ಅಂದ್ರೆ ಇಷ್ಟ. ಅವಳು ಮಾಡ್ತಿರ್ತಾಳೆ ಯಾವಾಗ್ಲೂ ಭಾಳ. ಎಲ್ಲರಿಗೂ ಅಕ್ಕ ಮೌನವಾಗಿಬಿಟ್ಟೇವಿ. ಬರ್ರಿ ಬರ್ರಿ ಬರ್ರಿ. ನಡೀರಿ ಈಗ ನಿಧಾನ. ಏನಿದೆಲ್ಲ ಬಿಗ್ ಸರ್ಪ್ರೈಸ್ ಮಾಡ್ಬಿಟ್ಟೇರಿ ನಾವ್ ಬಂದಿಲ್ಲಿ. ಹಾ, ಅದೇನು ಗೊತ್ತಿಲ್ಲ, ಸುಳ್ಳು ಇದೆಲ್ಲ. ಎಲ್ಲ ನಿಮ್ದೇ, ಅಮ್ಮಂದು ಡ್ಯಾಡಿದು ಎಲ್ಲ. ಮತ್ತೆ ಫುಲ್ ಡ್ಯಾಡಿ ಅವ್ರಿಗಂತೂ ಚೇಂಜ್ ಮಾಡಿಬಿಟ್ಟೆ, ರೆಡ್ ಕಲರ್ ಪ್ಯಾಂಟ್, ಬ್ಲ್ಯಾಕ್ ಇದು.
Thank you, thank you, thank you.
Thank you, thank you.
Okay, ನಾನು
ತಕ್ಷಣ
ಅದೇ ಅದೇ.
ಅದು ವಿಡಿಯೋ ಒಳಗೆ ಬರ್ತೈತಲ್ಲ ಅದು.
ನೀ ಈಚೆ ಕಡೆಯಿಂದ ಮುಖ ಕಾಣುವಂಗಿಡಿ ಆ ವಿಡಿಯೋ ಮಾಡೋ.
ಖರೆ ಅಪ್ಪ, ಒಂದ್ ನಿಮಿಷ ಬರ್ತೀನಿ.
ಈ ಹಾಟ್ ಏರ್ ಬಲೂನ್ ಇವು, ಹಾಟ್ ಏರ್ ಬಲೂನ್.
ಸುಮ್ ಹಿಂಗೆ ಇಟ್ಕೋರಿ, ನಾ ಹಿಡ್ಕೊಂಡಿನಲ್ಲ.
ನಾ ಇದನ್ ಕೊಡ್ಲಾ?
ಹಾ, ಹಂಗೆ ಕೊಳ್ಳ.
ಗ್ಲಾಸ್.
ಬನ್ರಿ.
ಏಕಕ್ಕ?
ಬೆಂಕಿ ತೊಳೆ.
ಹಾ, ಮ್ಯಾಚ್ ಬಾಕ್ಸ್. ಏ, ಐತೆ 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 ಐತೆ.
ಅಲ್ಲ, ಇದೆಲ್ಲ ಬರ್ತೀರಾ?
ನಾವ್ ನಮ್ ಕಾಲೇಜ್ ಒಳಗೂ ಇದ್ ಮಾಡಿದ್ದು ಒಂದ್ಸಲ.
ಯಾರು ರೆಡಿ ಮಾಡಿ? ನಾವು ಮಾಲ್ವನ್ದಲ್ಲಿ ಎಷ್ಟೊಂದು ಮಾಡಿದ್ವಿ.
ಹಾ.
ಹ್ಮ್ ಮಾಲ್ವನ್ಗೆ ಹೋದ್ರೆ ಮೇನ್ ಇಂಟೆಂಟ್.
ಮಾಮಾರಿ ಬರ್ರಿ ನೀವು.
ನಮ್ಮದ್ ನಾವ್ ಒಂದ್ ಐದ್ ತಗೊಂಡಿದ್ದು, ಅದ್ರ ಬರೀ ಒಂದ ಹರಿ.
ವೆರಿ ಇಂಟ್ರೆಸ್ಟಿಂಗ್ ರೀ ಅದು.
ಅದಕ್ಕೆ ಮುಟ್ಲಿ ಹತ್ತದಲ್ರಿ.
ಹೌದಾ?
ಆಯ್ತು.
ಇಲ್ಲ ಇಲ್ಲ, ನಾನು ಬಹಳ
ಬರ್ತೈತೆ.
ಹಾ, ಅದೇ.
ನಾನು ಬಹಳ ಇಂಟ್ರೆಸ್ಟ್ ಇದೆ.
ಹೌದಾ? ಶಾಮು ವಿಡಿಯೋ ಶಾರ್ಟ್ಸ್ ಒಳಗೂ ತಗೋರಿ.
ಅದ ಅದ ಇಲ್ಲಿ ಅದ.
ಹಾ.
ಈಗ ಮನೆ ಕಡೆ ಹೊರಡ್ತಾ ಇದೀವಿ. ಫುಲ್ ಕತ್ಲಿದೆ, ಕಾರ್ ಒಳಗ್ ಕೂತಿದೀವಿ. ಸಮು ಡ್ರೈವಿಂಗ್ ಮಾಡ್ತಾ ಇದ್ದಾಳ. ಊಟ ಅಂತೂ ಫುಲ್ ಆಗೈತಿ. ಫುಲ್ ಎಂಜಾಯ್ ಮಾಡಿದೀವಿ. ನಮ್ಮ ಜೊತೆ ಧೃತಿ, ಆಮೇಲೆ ಯುಗ ಚಲೋ ಐತಲ್ಲ.
ಐಸ್ ಕ್ರೀಮ್ ಚಲೋ ಐತೆ.
ಆಮೇಲೆ ಸಮು, ಚಿನ್ನು ಎಲ್ಲಾರು ಅದಾರ. ಒಂದ್ ಕಾರ್ ಒಳಗೆ ಅವರೆಲ್ಲ ಬರ್ತಾ ಇದಾರ. ಮಂಜು ಅಲ್ಲಿ ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾನ.
ಹಿಂದದಾರ.
ಹೌದಪ್ಪ, ಎಲ್ಲಾರು ಹೋಗೋ ನಡೀರಿ ಮನೆಗೆ. ಬಂದ್ವಿ ಮನೆಗೆ. ಎಷ್ಟೊಂದು ಆದ್ರೂ ಅಷ್ಟು ಭಾಳ ತಂಪು ಗಾಳಿ ಇಲ್ಲ. ಎಲ್ಲ ನಮ್ ಮೊನ್ನೆ ಭಾಳ ಚಳಿ ಇತ್ತು. ನಾವು ಬೇಗ ಬಂದ್ವಲ್ಲ ಅವ್ರಿನ್ನು.
ಹ್ಮ್
ಹೌದು.
ಅದು ಅಷ್ಟೇ ನಾರ್ಮಲ್.
ಅಲ್ಲಿ ಸಾಮಾನ್ ಅದಾವ ಇದ್ರೊಳಗ, ಕಾರ್ ಇಂಪಾರ್ಟೆಂಟ್ ಸಾಮಾನ್ ಅದಾವ.
ಹೆಸ್ರು ಏನ್ ಸಾಮಾನ್?
ಬಾಯ್ ಕೊಡು.
ಒಳಗೆ ಬರೋದು ಅಡ್ಡಿ ಮಾಡ್ಬೋದು.
ಅವ್ರ ಅವ್ರದ್ದು.
ಹಾಂ, ಮಾಡಿ ಅದು.
ನಿನ್ ತಂಗಿ.
ಕಮ್ ಜ್ಯೋತಿ, ಚಪ್ಪಲ್ ತಗೊಂಡು ಅಲ್ಲಿ.
ಸರಿ ಮಂಜು, ಈಗ ಲೇಟ್ ಆಗೈತಿ. ಬೆಳ ಬ್ಯಾಗ್ ಎಲ್ಲಿ ಇಡೋದ್ರಿ ಮಾಮ?
ಹೇಗಿತ್ತು?
ನಂದು ಚೋಟು ಪಾಪು
ಬ್ಯಾಗೆಲ್ಲ ಬಂತು ನೋಡಿ, ಎಲ್ಲ ಬ್ಯಾಗ್ ತೊಗೊಂಬಂದು ಇಲ್ಲಿ ಇಡ್ತಾ ಇದ್ದಾರೆ. ಅಲ್ಲೇ ಎಲ್ಲ ಇಡು. ಮೋನಿಕಾ, ನಿದ್ದೆ ಹೋಯ್ತಾ? ಹಾಂ, ನಿದ್ದೆ ಹೋಯ್ತಾ? ವಿಶ್ವರ ಏನು ತೊಗೊಂಡ್ ಅವ್ರ ಕೆಲಸ ಹಚ್ಬಿಟ್ಟಿದ್ದೀರ ಬಂದು.
ನಮ್ಮ ಕುಲದಲ್ಲಿ ಇವತ್ತು
ಹಾಂ, ಆಯ್ತಾಯ್ತಾ, ಆಯ್ತು,
ಓಕೆಪ್ಪ.
ಮದಿಗೆಲ್ಲ ಕ್ಲೀನ್ ಮಾಡ್ತೇನೆ.
ಓಕೆಪ್ಪ, ಓಕೆ, ಮಾಡು ಮಾಡು. ಬರ್ರಿ.
ಅಮ್ಮ ನೋಡಿದ್ಲ ಯಾಕಸ್ ಮಾಡತ್ತೆ.
ಮಾಡ್ತೀನಿ ಮಾಡಿ ಮಾಡ್ತೀನಿ.
ನೀ ಬಿದ್ದಿ ನೋಡಿ ಮ್ಯಾಲ ಸರಿ. ಬಾಳೆಹಣ್ಣು ಎಲ್ಲರಿಗೂ ನೋಡಿ.
ನಿಮ್ ಪ್ಯಾಂಟಿನ ಹಾಕೊಂಡೇನ್ರಿ.
ಹಾಂ, ನಡೀತದೆ, ಹಾಕು.
ನನ್ನ ಪ್ಯಾಂಟ್ ಇಲ್ಲ ಐತೆ ಮಕ್ಕಳು, ಆಮೇಲೆ ತಗೋ.
ಹ್ಞೂ, ಇರಲಿ. ಬಾಳೆಹಣ್ಣು ನೋಡಿ ಎಲ್ಲರಿಗೂ ನಿಮಗೆ ತಿನ್ನಾಕ ಬಾ ಅಂತ ಇದಾವ, ಅಷ್ಟೊಂದು ಬಾಳೆಹಣ್ಣು ಇದಾವ. ಏನು ಹೇಳೋದು, ಏನು ಹೇಳೋದು? ಹಾಂ, ಅವು ಇಲ್ಲೇ ಹಾಲ್ದಾಗ ಇಲ್ಲಿ ಇಲ್ಲೇ ಮಲ್ಕೊಲಿ.
ಇಲ್ಲ.
ಹೊರಗೆ ಯಾರದಾರ?
ಇಲ್ಲ.
ಇಲ್ಲಿ ಚಲೋ ಆಯ್ತದ, ಅಪ್ಪಗೂ ಸಪ್ರೇಟ್ ಜಾಗ ಐತಿ ಈ ಕಡೆ ಮಲ್ಕೊಳಕ.
ಅಜ್ಜಿ ಸಲುವಾಗಿ ಮಾಡಿದ್ನಿ.
ಹಂಗ ಆಯ್ತದ. ಇಲ್ಲಿ ಏನು ಮಾಡ್ತಾ ಇದಾರೆ ವಿಶು ಎಲ್ಲ ಕೆಲಸ ಮಾಡ್ಕೊತಾ ಇದಾರೆ, ಅವ್ರ ಬಟ್ಟೆದೆಲ್ಲ ತಕ್ಕೊತಾ ಇದಾರೆ. ಅಲ್ಲ, ಅದೇನ್ ಕೆಲಸ ಏನ್ರಿ, ಬರೋದ ಎಷ್ಟ ಅಪರೂಪ, ನಮ್ಮ ಮನೆಗೆ ಬಂದಿದ್ದೀರಾ, ನಮ್ದು ಭಾಗ್ಯ ಅದೀಗ. ನೀವೆಲ್ಲ ಮನಿ ಒಳಗೆ ತುಂಬಾ ಮನಿ ಒಳಗೆ ಇರೋದ ರೀ. ನಿಮಗ್ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಯ್ತು ನಂಗೆ. ಎಲ್ಲಿದ್ದೀರಾ ನೀವ? ಅದೇ ಅನ್ಕೊಂಡೆ ನಾನು. ಏ, ಮಲ್ಕೊಂಡಾರಲ್ಲ ಎಲ್ಲಾರು. ಧೃತಿಕಾ ಅಕ್ಕನೂ ಮಲ್ಕೊಂಡ್ಲ? ಅಕ್ಕ ಮಲ್ಕೊಂಡಿಯ? ಪಾಪ ಟಯರ್ಡ್ ಆಗದಮ್ಮ, ಮಲ್ಕೊಳ್ರಿ, ನಾಳೆ ಬೆಳಿಗ್ಗೆ ಹೇಳೋಣ. ಹಾಂ, ನಿಂಗೇನು ಬೇಕಾ ತಲೆಗೆ ಬಟ್ಟೆ ಕಟ್ಕೊಳಕ? ಆಯ್ತಮ್ಮ.
ಯೋಗ
ಇವು ಎಲ್ಲಿ ಹಾಸಿರಿ? ಆಯ್ತಲಮ್ಮ, ಚಲೋ ಆತ್ಲ. ಮತ್ತೆ ನಿನ್ನ ನಿನ್ನ ಜಾಗವ ನೀವು ಮಲ್ಕೋ ಈಗ.
ಹಾಂ.
ಹಾಂ, ಮತ್ತೆ
ಹ್ಮ್.
ಅವ್ನ್ ಗಾಡಿ ಬೇಕು ಒಟ್ಟ.
ಬಾಡಿ ಟಚ್ ಬೇಕಾ?
ಹಾ, ಎಲ್ಲೂ ಇರ್ಲಿ, ಗಾಡಿ ಟಚ್ ಇದ್ರೆ ಸಾಕು, ಆರಾಮ್ ಹೋಗ್ತಾನ.
ಹ್ಞೂ ಹ್ಞೂ. ರಾತ್ರಿ ಟೈಮ್ ಒಂದೂವರೆ ಆಗಿತ್ತು. ಆದರೂ ಮಲ್ಕೊಳಕ್ಕೆ ಇನ್ನೂ ರಾತ್ರಿ ಒಂದೂವರೆ ಆಗದ ಅಂತ ಅನ್ನಿಸ್ಲಿಲ್ಲ. ಇನ್ನೂ ಬೆಳಕ ಇದೆ, ಈಗ ಬೆಳಕಾಗಿದೆ, ಆ ರೀತಿ ನಮ್ಗೆ ಆಗ್ತಾಯಿತ್ತು. ಅಷ್ಟೊಂದು ನಾವು ಎಂಜಾಯ್ ಮಾಡ್ತಾಯಿದ್ವಿ. ಬಹಳ ಅದು ಮರೆಯಲಾಗ್ದ ನಮಗೆ ಈ ಸರ್ಪ್ರೈಸ್ ಏನಿತ್ತಲ್ಲ, ಮರೆಯಲಾಗ್ದ ಇತ್ತು. ಮತ್ತು ಯಾವಾಗಲೂ ನಮ್ಗೆ ನೆನಪಿರ್ತದೆ, ಮನೆ ತುಂಬಿದ್ದಿರ್ತದಲ್ಲ. ನಿಜವಾಗ್ಲೂ ಇನ್ನೂ ರಿಟೈರ್ಮೆಂಟ್ ಆಗದಂತ ಚಿನ್ನೊಂದು ಅನಿಸತ್ತಾ ಇಲ್ಲ, ಆ ರೀತಿ ನಾವು ರೆಡಿ ಆಗಿಬಿಟ್ಟಿದ್ವಿ. ಶ್ರೀದೇವಿಗೆ ಮತ್ತು ವಿಶು ಅವರಿಗೆ, ಧೃತಿಗೆ, ಪವನಿಕಾಗ ಎಲ್ಲರಿಗೂ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ ಹೇಳ್ತೀವಿ. ಮತ್ತು ಈ ವಿಡಿಯೋನ ನಾವು ಇಲ್ಲೇ ಮುಗಿಸ್ತೀವಿ. ಹಿಂಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಗೆ ತೊಗೊಂಬರ್ತಾ ಇದ್ ಇರ್ತೀವಿ. ನೋಡಿ ಆ ಸರ್ಪ್ರೈಸ್ ಯಾವ ರೀತಿ ಇದೆ.